ನಮಸ್ತೆ ಫ್ರೆಂಡ್ಸ್, ದಿವ್ಯ ತೃಪ್ತಿ ಕ್ರಿಯೇಷನ್ಗೆ ಸ್ವಾಗತ. ನಮ್ಮ ಚಾನಲಲ್ಲಿ ಹಾಕುವಂಥ ಹೊಸ ಹೊಸ ವಿಡಿಯೋಗಳನ್ನು ನೋಡೋದಕ್ಕೋಸ್ಕರ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ನೋಡಿ, ಇವತ್ತು ನಾನು ಹೊಸದೊಂದು ಡಿಸೈನ್ನ ತಂದಿದ್ದೀನಿ. ಇದನ್ನು ಯಾವ ರೀತಿ ಮಾಡೋದು ಅಂತ ಹೇಳಿ ನೋಡೋಣ ಬನ್ನಿ. ಮೊದಲನೇದಾಗಿ ನಾನು ಆರೆಳೆ ದಾರವನ್ನು ತೊಳೆದಿದ್ದೀನಿ. ತುದಿಯಲ್ಲಿ ಒಂದು ಲಾಕನ್ನು ಮಾಡಿಕೊಂಡು ನೋಡಿ, ಬಟ್ಟೆಯ ಹಿಂಬದಿಯಲ್ಲಿ ಒತ್ತಿ ಇಟ್ಕೊಂಡು ಮುಂಬದಿಯಿಂದ ನಾನು ಲಾಕ್ ಮಾಡ್ಕೊತಿದ್ದೀನಿ. ಫಸ್ಟ್ ಲಾಕು ನೀಡಲ್ನಿಂದ ದಾರವನ್ನು ತಗೊಂಡು ನೋಡಿ, ಇಲ್ಲಿ ಫಸ್ಟ್ ಲಾಕ್ನ ಮಾಡ್ತೀನಿ. ಅದೇ ಪಾಯಿಂಟಿಗೆ ಮತ್ತೊಂದು ಲಾಕ್ನ ಕೂಡ ಮಾಡ್ಕೊಬೇಕು. ಪ್ರತಿ ಕ್ರೋಶ ಡಿಸೈನ್ನು ಕೂಡ ಮಾಡಬೇಕಾದ್ರೆ ಫಸ್ಟಿಗೆ ಎರಡು ಲಾಕ್ನ ಮಾಡ್ಕೋಬೇಕು. ಆನಂತರ ನೋಡಿ, ನಾನಿಲ್ಲಿ ಎರಡು ಚೈನ್ನ ಹಾಕ್ಕೊತಿದ್ದೀನಿ, ಮೂರು, ಓಕೆನಾ. ಮೂರು ಚೈನ್ನ ಹಾಕ್ಕೊಂಡು ಸೂಜಿ ಮೇಲೆ ಎರಡು ದಾ ದಾರ ಎರಡು ಸರಿ ದಾರನ ತೊಗೊಂಡು ತ್ರಿಬಲ್ ಕ್ರೋಶನ ಮಾಡ್ಕೊತೀನಿ. ಒಂದು ತ್ರೀ ಚೈನ್ ಗ್ಯಾಪ್ನಷ್ಟು ಬಟ್ಟೆಯಲ್ಲಿ ತ್ರೀ ಚೈನ್ ಗ್ಯಾಪಷ್ಟು ಜಾಗನ ಬಿಟ್ಕೊಂಡು ಆನಂತರ ಲಾಕ್ ಮಾಡ್ಕೊತಿರೋದು. ಈ ರೀತಿ ತ್ರೀ ಚೈನ್ನ ಮಾಡ್ಕೊತೀನಿ. ಆ ನಂತರ ನೋಡಿ ನಾನು ಎಸ್ ನೋಡಿ ತ್ರೀ ಚೈನ್ ಆದಮೇಲೆ ನಾನು ಎರಡು ಚೈನ್ನ ಹಾಕ್ಕೊತೀನಿ ಮೇಲ್ಭಾಗದಲ್ಲಿ. ಆನಂತರ ಸೂಜಿ ಮೇಲೆ ಎರಡು ಸರಿ ದಾರನ ತಗೊಂಡು ಮತ್ತೊಂದು ತ್ರಿಬಲ್ ಕ್ರೋಶನ ಇಲ್ಲಿ ಮಾಡ್ಕೊತೀನಿ. ಎಸ್ ನೋಡಿ, ಇಲ್ಲಿ ತ್ರಿಬಲ್ ಕ್ರೋಶನ ಮಾಡ್ಕೊತೀನಿ. ಆನಂತರ ಇಲ್ಲಿ ನಾನೊಂದು ರಿಂಗ್ ಬೀಡನ್ನ ತೊಗೊತೀನಿ. ಒಂದು ರೌಂಡ್ ಬೀಡು, ಚಿಕ್ಕದಾಗಿ ಮೀಡಿಯಮ್ ಸೈಜಿಂದ ಒಂದು ತ್ರೀ ಎಮ್ ಎಮ್ ಬೀಡದು. ನೋಡಿ, ತ್ರೀ ಎಮ್ ಎಮ್ ಬೀಡ್ಸ್ ತೊಗೊಂಡು ಆ ನಂತರ ನಾನು ಸೂಜಿ ಮೇಲೆ ಎರಡು ಸರಿ ದಾರನ ತಗೊಂಡು ಮತ್ತೊಂದು ತ್ರಿಬಲ್ ಕ್ರೋಶನ ಇಲ್ಲಿ ಮಾಡ್ಕೊತೀನಿ. ಇದೇ ರೀತಿ ಕಂಟಿನ್ಯೂ ಮಾಡ್ತಾ ಹೋಗೋದು. ಪೂರ್ತಿ ತ್ರಿಬಲ್ ಕ್ರೋಶನು ಇದೇ ರೀತಿ ಮಾಡ್ತಾ ಹೋಗ್ತೀನಿ. ನೋಡಿ, ಆ ಥ್ರೆಡ್ ಕಂಪ್ಲೀಟ್ ಆಗೋ ತನಕ ನಾನು ತ್ರಿಬಲ್ ಕ್ರೋಶ ಮಾಡ್ಕೊತಾ ಹೋಗುವಂಥದ್ದು. ಸೂಜಿ ಮೇಲೆ ಎರಡು ಸರಿ ದಾರ ತೊಗೊತೀನಿ, ಆಮೇಲೆ ಮತ್ತೆ ತ್ರಿಬಲ್ ಕ್ರೋಶನ ಮಾಡ್ತೀನಿ. ಇದೇ ರೀತಿ ಪೂರ್ತಿ ಮಾಡಬೇಕಾಗತ್ತೆ. ಇದು ಫಸ್ಟ್ ಸ್ಟೆಪ್ಪು. ಇದರ ನಂತರ ಇನ್ನೊಂದು ಸ್ಟೆಪ್ ಮಾಡ್ತೀನಲ್ವ, ಅದು ಎಲ್ಲ ಡಿಸೈನು ಅದೇ ಥರ ಮಾಡೋದು. ಈ ಫಸ್ಟ್ ಸ್ಟೆಪ್ ಸ್ವಲ್ಪ ಡಿಫ್ರೆನ್ಸ್ ಬರೋದಷ್ಟೇ. ನೋಡಿ, ಈಗ ನಾನು ಒಂದು ತ್ರೀ ಚೈನ್ ಗ್ಯಾಪ್ನಷ್ಟು ಜಾಗ ಬಿಟ್ಕೊಂಡು ಅಲ್ಲಿ ಬಟ್ಟೆಗೆ ಲಾಕ್ನ ಮಾಡ್ಕೋತೀನಿ. ಈಗ ಒಟ್ಟು ಒಂದು ಹತ್ತರಿಂದ ಹನ್ನೊಂದು ತ್ರಿಬಲ್ ಕ್ರೋಶ ಚೈನ್ ಹಾಕ್ಕೊಂಡಿರ್ಬೋದು ನಾನಿಲ್ಲಿ. ಆಮೇಲೆ ನೋಡಿ, ಇಲ್ಲಿಂದ ಸ್ಟೆಪ್ಪು ಚೇಂಜ್ ಆಗೋದು ಸ್ವಲ್ಪ. ನಾನಿಲ್ಲಿ Cristal beads ನ ತೊಗೊತೀನಿ. ಒಂದು Cristal beads ತೊಗೊಂಡು ಲಾಕ್ ಮಾಡ್ಕೊತೀನಿ ಬೀಡ್ಸ್ಗೆ ಮೊದಲನೇದಾಗಿ. ಆಮೇಲೆ ಐದು ಚೈನ್ನ ಹಾಕ್ಕೊತೀನಿ. ಈಗ ನೋಡಿ, ಹೀಗೆ ಐದು ಚೈನ ಹಾಕ್ಕೊಂಡು ನೋಡಿ, ಈ ಮೊದಲಿಗೆ ಮಾಡಿದ್ನಲ್ವ ಆ ಡಿಸೈನಲ್ಲಿ ಒಂದು ಮೂರರಿಂದ ನಾಲ್ಕು ಚೈನ್ ಗ್ಯಾಪ್ ಇದೆಯಲ್ಲ, ಆ ಚೈನ್ ಗ್ಯಾಪ್ನಲ್ಲಿ ಬಂದು ಲಾಕ್ ಮಾಡ್ಕೊತಿರೋದು. ಲಾಕ್ ಮಾಡಿ ಆದಮೇಲೆ ಎರಡು ಚೈನ್ನ ತೊಗೊತೀನಿ. ಎರಡು ಚೈನ್ ಹಾಕಿ ಮತ್ತೆ ಒಂದು ರೌಂಡ್ ಬೀಡ್ಸ್ನ ತೊಗೊತೀನಿ. ಚಿಕ್ಕದಾಗಿದೆಯಲ್ಲ ತ್ರೀ ಎಮ್ ಎಮ್ ಬೀಡನ್ನ ತೊಗೊತಿರೋದು. ನೋಡಿ, ಇಲ್ಲಿ ಒಂದು ಬೀಡನ್ನ ತೊಗೊಂಡು ಲಾಕ್ ಮಾಡ್ಕೊತೀನಿ. ಆ ನಂತರ ಸೂಜಿ ಮೇಲೆ ದಾರನ ತಗೊಂಡು ತ್ರಿಬಲ್ ಕ್ರೋಶನ ಮಾಡ್ಕೊತೀನಿ. ಹೀಗೆ ಇದೇ ರೀತಿ ಈಗ ತ್ರಿಬಲ್ ಕ್ರೋಶ ಮಾಡ್ತಾ ಹೋಗೋದು. ನಾನು ಇಲ್ಲಿ ಎರಡು ಸರಿ ಮಾಡಿ ತೋರಿಸ್ತೀನಿ ನಿಮಗೆ. ಇದು ಸೆಕೆಂಡ್ ಚೈನ್ ಇದೆಯಲ್ಲ, ಅದೇ ಥರ ಮಾಡೋದು ಹೇಗೆ ಅಂತ ಎರಡು ಸರಿ ಮಾಡಿ ತೋರಿಸ್ತೀನಿ, ಕ್ಲಾರಿಟಿ ಇರಲಿ ಅಂತ ಹೇಳಿ ಅಷ್ಟೇ. ಏನಾದರೂ ಡೌಟ್ ಇದ್ದರೆ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ನೋಡಿ, ಹೀಗೆ ತ್ರಿಬಲ್ ಕ್ರೋಶನ ಫುಲ್ ಕಂಪ್ಲೀಟ್ ಮಾಡ್ತೀನಿ ನಾನು. ಒಂದು ಹನ್ನೊಂದು ತ್ರಿಬಲ್ ಕ್ರೋಶನ ಹಾಕ್ಕೊಂಡಿರ್ಬೋದು. ಆ ನಂತರ ಮತ್ತೆ ನೋಡಿ, ಇಲ್ಲಿ ತ್ರೀ ಚೈನ್ ಗ್ಯಾಪ್ನಲ್ಲಿ ಬಂದು ಒಂದು ಲಾಕನ್ನು ಮಾಡ್ಕೊತೀನಿ. ಎಸ್, ಈಗ ಈಗ ಎರಡನೇ ಚೈನ್ ಮಾಡಿದಲ್ಲ, ಅದೇ ರೀತಿ ಮುಂದಿನ ಎಲ್ಲ ಡಿಸೈನ್ಗಳು ಹೇಗೇ ಬರುತ್ತೆ. ಫಸ್ಟ್ ಸ್ಟೆಪ್ ಮಾತ್ರ ಸ್ವಲ್ಪ ಚೇಂಜಸ್ ಇದೆ ಅಷ್ಟೇ, ಆಮೇಲೆಲ್ಲ ಕೂಡ ಇದೇ ರೀತಿ ಮಾಡೋದು. ನೋಡಿ, ಇನ್ನೊಂದು ಸರಿ ತೋರಿಸ್ತೀನಿ. ಇಲ್ಲೊಂದು Cristal beads ನ ತೊಗೋಬೇಕು. ನೋಡಿ, ಹೀಗೆ Cristal beads ನ ತಗೊಂಡು ದಾರದೊಳಗೆ ಪಾಸ್ ಮಾಡ್ಕೊಬೇಕು. ಈಗ ಒಂದು ಲಾಕ್ ಬೀಡ್ಸ್ನ ಹಾಕ್ಕೊಂಡಾದ್ಮೇಲೆ ಒಂದು ಲಾಕ್ ಮಾಡಿ ಐದು ಚೈನ ಹಾಕ್ಕೊತಿದ್ದೀನಿ. ಎಸ್, ಐದು ಚೈನ್ ಹಾಕಿ ನೋಡಿ, ಹಿಂಬದಿ ಡಿಸೈನಲ್ಲಿ ಒಂದು ನಾಲ್ಕನೇ ಗ್ಯಾಪ್ ಚೈನ್ನ ಗ್ಯಾಪ್ ಇದೆಯಲ್ವ, ಅಲ್ಲಿ ಬಂದು ತೊಗೊತಾ ಇರೋದು ನಾನು. ನಾಲ್ಕು ಚೈನ್ನ ಗ್ಯಾಪ್ ಇದೆಯಲ್ಲ ಅಲ್ಲಿ ಅಲ್ಲಿ ಬಂದು ಒಂದು ಸಿಂಗಲ್ ಕ್ರೋಶನ ಹಾಕೋಬೇಕು ಅಂದರೆ ಲಾಕ್ ಮಾಡ್ಕೊತಿದ್ದೀನಿ ನಾನು. ಆನಂತರ ಎರಡು ಚೈನು, ಎರಡು ಚೈನ್ ಆದಮೇಲೆ ಒಂದು ರೌಂಡ್ ಬೀಡ್ ತೊಗೊತೀನಿ, ಚಿಕ್ಕದು ತ್ರೀ ಎಮ್ ಎಮ್ದು. ಈಗ ಬೀಡನ್ನ ಪಾಸ್ ಮಾಡ್ಕೊಬೇಕು. ಈಗ ಮತ್ತೆ ಲಾಕ್ ಮಾಡಿ ಆದಮೇಲೆ ಸೂಜಿ ಮೇಲೆ ದಾರ ತಗೊಂಡು ಎರಡು ಸರಿ ದಾರ ತೊಗೊಂಡಿದ್ರೆ ಮತ್ತೆ ತ್ರಿಬಲ್ ಕ್ರೋಶ ಸ್ಟಾರ್ಟ್ ಆಗುತ್ತೆ. ಇದೇ ರೀತಿ ಪೂರ್ತಿ ಡಿಸೈನ್ನು ಮಾಡ್ತಾ ಬರಬೇಕು. ತ್ರಿಬಲ್ ಕ್ರೋಶನ ಹಾಕೋದನ್ನು ಚೆನ್ನಾಗಿ ಪ್ರಾಕ್ಟೀಸ್ ಮಾಡಿಕೊಂಡ್ರೆ ಈ ಡಿಸೈನ್ ಹಾಕೋದು ತುಂಬ ಈಸಿ.
ನೋಡಿ, ಹೀಗೆ ನಾನು ಕಂಟಿನ್ಯೂ ಮಾಡ್ತಾ ಬರ್ತೀನಿ. ಇದೇ ರೀತಿ ಫುಲ್ ಸೀರೆ ಫುಲ್ ಮಾಡಿದ್ದೀನಿ ನಾನು. ನೋಡಿ, ಇಲ್ಲಿ ನಾನು ನಾಲ್ಕು ಮಾಡಿ ತೋರಿಸ್ತೀನಿ ಯಾವ ರೀತಿ ಅಂಥೇಳಿ. ಓಕೆ, ಎಂಡಿಂಗಲ್ಲಿ ಏನು ಮಾಡಬೇಕು ಅಂತ ಹೇಳಿದ್ರೆ ಇಲ್ಲಿ ಎರಡು ಚೈನ್ ಎಕ್ಸ್ಟ್ರಾ ತೊಗೊಬೇಕು. ಎರಡು ಚೈನ್ ಎಕ್ಸ್ಟ್ರಾ ತೊಗೊಂಡು ಥ್ರೆಡ್ಸ್ನ ಕಟ್ ಮಾಡ್ಕೋಬೇಕು. ಎಷ್ಟಕ್ಕೆ ಬೇಕೋ ಅಷ್ಟು ಕಟ್ ಮಾಡಿಕೊಂಡ್ರೆ ಸಾಕು. ನೋಡಿ, ಎಷ್ಟು ಬೇಕೋ ಅಷ್ಟು ಕಟ್ ಮಾಡಿಕೊಂಡು ಅದನ್ನು ಟರ್ನ್ ಮಾಡ್ಕೊತೀನಿ ನಾನು. ಟರ್ನ್ ಮಾಡಬೇಕು. ಆನಂತರ ಇಲ್ಲಿ ಗ್ಲೂನ ಅಪ್ಲೈ ಮಾಡಬೇಕು. ಫ್ಯಾಬ್ರಿಕ್ ಗ್ಲೂ ಬರುತ್ತಲ್ಲ, ಅದನ್ನು ಅಪ್ಲೈ ಮಾಡಿಬಿಟ್ರೆ ಇಲ್ಲಿಗೆ ಫಿನಿಶ್ ಆಗುತ್ತೆ ಡಿಸೈನು. ಇದೇ ರೀತಿ ಸೀರೆಗೆ ಫುಲ್ ಮಾಡ್ಕೊಳೋದು. ನೋಡಿ, ಅದೇ ಹಿಂಬದಿಯಲ್ಲಿ ನೋಡಿ ಯಾವ ಕಲರ್ ಥ್ರೆಡ್ಸ್ ಇದೆ ಅಲ್ವಾ, ಅದೇ ಕಲರಿಗೆ ಟರ್ನ್ ಮಾಡಿ ಹಚ್ಚಬೇಕು. ಕೆಳಭಾಗದಲ್ಲಿ ಟರ್ನ್ ಮಾಡಬೇಡಿ, ಅದ್ರ ಮೇಲೆ ಅಟ್ಯಾಚ್ ಮಾಡೋದ್ರಿಂದ ಫಿನಿಶಿಂಗ್ ಚೆನ್ನಾಗಿ ಬರುತ್ತೆ. ನೋಡಿ, ಈ ರೀತಿ ತುಂಬ ಚೆನ್ನಾಗಿ ಕಾಣುತ್ತೆ. ಅದನ್ನು ಸೀರೆ ಹಾಕಿದಾಗ ನೋಡಿ ಎಷ್ಟು ಚೆನ್ನಾಗಿ ಕಾಣುತ್ತೆ. ನಾನಿಲ್ಲಿ ಸೀರೆಯಲ್ಲಿ ಎರಡು ಡಬಲ್ ಕಲರ್ನ ಯೂಸ್ ಮಾಡಿದ್ದೀನಿ. ಓಕೆ, ನೀವು ಬೇಕಾದರೆ ಇನ್ನು ಹತ್ತತ್ರ ಕೂಡ ಬೇರೆ ಬೇರೆ ಕಲರ್ನ ಆ್ಯಡ್ ಮಾಡ್ಬೋದು. ಡಬಲ್ ಕಲರಿಗೆ ಚೆನ್ನಾಗಿ ಕಾಣುತ್ತೆ. ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಏನಾದರೂ ಡೌಟ್ ಇದ್ದರೆ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ. Thank you for watching.